ಹಂಗೆ ನಾವಾರು ಮನುಷ್ಯರಲ್ವ? ನಾವು ಮ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಏನು ಹೇಳಿದರು? ನಮ್ಮ ಜಿಲ್ಲಾಧಿಕಾರಿಗಳು ಮನವಿ ಒಂದು ಕೊಟ್ಟಿರ್ತಾರೆ. ನಾವು ಹಿಂದೂ ಸಂಘಟನೆ ಪಕ್ಷದಲ್ಲಿ ಹಿಂದೂ ಸಂಘಟನೆಯಿಂದ ಕೊಟ್ವಿ. ಮತ್ತು ಇಡೀ ಜಿಲ್ಲೆ ಯುವಕರು ಎಲ್ಲ ಕ್ಷ ತಾಲೂಕುಗಳಲ್ಲಿ ಡಿ ಜೆ ಬೇಕು, ಡಿ ಜೆ ಬೇಕು, ಎಲ್ಲೋದ್ರೂ ಕೂಗ್ತಾ ಇದ್ರು. ನಿನ್ನೆ ಡಿ ಸಿ ಅವರು ಹೇಳಿದರೆ ನನ್ನನ್ನು ಯಾರೂ ಸಂಪರ್ಕ ಮಾಡಿಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಡಿ ಜೆಗೆ ಆದ ಆದೇಶನ ಸ್ಪಷ್ಟವಾಗಿ ಎಲ್ಲ ಕಡೆ ಶಾಂತಿ ಸಭೆಗಳು ಮಾಡಿ ಹೇಳಿದ್ರಿ. ಇದು ತೊಗಲಕ್ಕೆ ಆಡಳಿತ ಮಾಡ್ಕೊಂಬಿಟ್ಟಿದ್ದಾರೆ ಜಿಲ್ಲಾಧಿಕಾರಿಗಳೇ. ನೀವು Congress ಏಜೆಂಟರ ಕೆಲಸ ಮಾಡಬಾರ್ದು, ಜಿಲ್ಲಾಧಿಕಾರಿಗಳಾಗಿ ಸರ್ಕಾರಿ ಅಧಿಕಾರಿಗಳು ಕೆಲಸ ಮಾಡಿರಿ.
ಈ ಜಾತಿ ಜನಗಣತಿ ಸರ್, ಇದು ವೈಜ್ಞಾನಿಕವಾಗಿ ಆಗುತ್ತೆ ಅನ್ಸುತ್ತಾ? ನಿನ್ನೆ ಇಪ್ಪತ್ತು ಕೇವಲ ಹತ್ತು ಸಾವಿರ ಜನರದಾಗಿದೆ, ಹತ್ತು ಸಾವಿರ ಜನರಿಗೆ ಹದಿನೈದು ದಿವಸದಲ್ಲಿ ಆಗುತ್ತಾ?
ನೋಡಿ, ಜಾತಿ ಜನಗಣತಿ ನೋಡಿ, ಹತ್ತು ವರ್ಷದಲ್ಲಿ ಸುಮಾರು ನೂರ ಅರವತ್ತಾರು ಕೋಟಿಯಿಂದ ಎಪ್ಪತ್ತೈದು ಕೋಟಿ ಖರ್ಚು ಮಾಡಿದರು. ಹತ್ತು ವರ್ಷದಲ್ಲಿ ಆ ಜಾತಿ ಜನಗಣತಿ ಇವ್ರು ಸ್ವೀಕಾರ ಮಾಡಿ ಕೇಂದ್ರ ಸರ್ಕಾರ, ಅವರು ಕೇಂದ್ರದ ಸರ್ಕಾರ ಅಲ್ಲ, ಕೇಂದ್ರದ ವರಿಷ್ಠರು ಅದನ್ನು ಒಂದೇ ಸೆಕೆಂಡ್ಗೆ ತಿಪ್ಪಿಗೆಸಿದ್ರು. ಈಗ ನಾನ್ನೂರೈವತ್ತು ಕೋಟಿ ಖರ್ಚು ಮಾಡಿ ಹತ್ತು ವರ್ಷದಲ್ಲಿ ಮಾಡಿದದ್ದು ಹದಿನೈದು ದಿವಸದಲ್ಲಿ. ನಿನ್ನೆ ಗುರಿ ಇದ್ದದ್ದು ಇಪ್ಪತ್ತೈದು ಲಕ್ಷ ಅವ್ರದ್ದು. ಹತ್ತು ಸಾವಿರ ಜನ ನಿನ್ನೆ ಹತ್ತು ಸಾವಿರ ಜನ ಈ ಜಾತಿ ಜನಗಣತಿಯಲ್ಲಿ ಪಾಲ್ಗೊಂಡಿದ್ದಾರೆ. ದತ್ತಾಂಶ ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ನಾವೆಲ್ಲ ಮಾಧ್ಯಮದಲ್ಲಿ ನೋಡಿದ್ದೀವಿ. ಇನ್ನು ಹದಿನೈದು ದಿವಸದಲ್ಲಿ ಶರನ್ನವರಾತ್ರಿ ಹಬ್ಬಗಳು ಬರ್ತವೆ, ರಜಾ ಬರುತ್ತೆ. ನನ್ನ ಶಿಕ್ಷಕರುಗಳು ಎಷ್ಟೋ ಜನ ಬೆಡ್ ಮೇಲೆ ಮಲಗಿದ್ದಾರೆ, ಅಂಥವ್ರನ್ನೂ ಆದೇಶ ಮಾಡಿ ಹೋಗಲೇಬೇಕಂತ ಹೇಳ್ತಾರೆ. ಜಾತಿ ಜನಗಣತಿ ಅವೈಜ್ಞಾನಿಕವಾಗಿದೆ. ನಾವು ಬಡವರ, ಹಿಂದುಳಿದ ಪರಿಶಿಷ್ಟ ಜನಾಂಗ ಪಂಗಡದವರ ಬಗ್ಗೆ ವಿರೋಧಿಲ್ಲ. ಅವರ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಅವರು ಮುಂತರಲಿ. ಆದರೆ ಜಾತಿ ಕಲಮ ಯಾಕೆ ಜಾತಿಯ ಜನಗಳು ಜಾತಿ ಸಂಘರ್ಷ ಮಾಡಿಸ್ತೀರಿ? ಎಲ್ಲ ಸಮಾಜಗಳು ಹೊಡಿತಕ್ಕಂಥ ಕೆಲಸ ಮಾಡ್ತೀರಿ ಸಿದ್ದರಾಮಯ್ಯನವರೇ. ಇದು ಭಾಳ ಸಹ ನಡೆಯಲ್ಲ. ಇದು ತೊಗಲಕ್ ದರ್ಬಾರ್ ಅಂತ ಆಡಳಿತ ಮಾಡ್ತೀರಿ.
Okay okay sir, thank you.